ಜನಾಂಗಕ್ಕೆ, ಬಹುಸಂಖ್ಯೆಯಲ್ಲಿರುವಂಥ S C S T O B C ಜನಾಂಗಕ್ಕೆ ಇವತ್ತರ ಏನಾದರೂ ಅಕ್ಷರ, ಅರಿವು, ಅನ್ನ ಮತ್ತು ಅಧಿಕಾರ, ಏನಾದರೂ ಸ್ವಾಭಿಮಾನ ಏನಾದರೂ ಕೊಟ್ಟಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಅವರು ಇರುವವರಿಗೆ ಇವತ್ತು ಅವರು S C S T O B C ಜನಾಂಗವನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಬಹುಶಃ ಅವರು ಇಲ್ಲದ ಸಂದರ್ಭದಲ್ಲಿ ಇವತ್ತು ಅವರ ಸಂವಿಧಾನ ಇವತ್ತು ಈ ಜನಾಂಗವನ್ನು ರಕ್ಷಣೆ ಮಾಡ್ತಾ ಇದೆ ಅನ್ನುವಂಥದ್ದು ಬಹುಶಃ ಎಲ್ಲರೂ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಬರೀ S C S T O B C ಜನಾಂಗಕ್ಕೆ ಮಾತ್ರ ಸೀಮಿತ ಅನ್ನುವಂಥದ್ದು ಬಿಟ್ಟು ಬಹುಶಃ ಆ ಜಾತಿಯ ಒಂದು ವ್ಯವಸ್ಥೆಯ ಚಸ್ಮಾನ ತೆಗೆದು ಬಹುಶಃ ಅವ್ರನ್ನ ಕಾಣಬೇಕು, ಅವ್ರು ನೋಡ್ಬೇಕು.
ಕೆಲವರು
ಅದನ್ನ ನೋಡಿದಾಗ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ರು ಏನು ಅನ್ನುವಂಥದ್ದು ಬಹುಶಃ ಅರ್ಥ ಆಗ್ತದೆ.
ಕೆಲವರು ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀನಿ ಅಂತಾರೆ.
ಇದು ಕೆಲವು ಭೂಪರು ಏನು ಅನಂತ ಹೆಗಡೆ ಅನ್ನುವಂಥವ್ರು ಆ ಬಾಬಾ ಸಾಹೇಬರು ಕೊಟ್ಟಂಥ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ಅವರು ಎಂ ಪಿ ಆಗಿ ಕೆಲಸ ಮಾಡಿದಂಥವ್ರು. ಇವತ್ತು ಅಂತಹ ಮಹಾತ್ಮನಿಗೆ ಅಗೌರವ ಸೂಚಿಸುವಂಥ ಕೆಲಸ ಮಾಡಿ ಇಡೀ ಒಂದು ಶೋಷಿತ ಜನಾಂಗ, ದಲಿತ ಸಮುದಾಯಕ್ಕೆ, ಹಿಂದುಳಿದವರಿಗೆ, ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ.